Krishna, who has come all the way from Goa, who's a leader, advancing educationalist. Vijay and Priya. I request all the dignitaries to please be seated in front. Ranjana Rathora Sharma. Two more chairs, please. ಫಸ್ಟಿಂಗ್ ಐ ರಿಕ್ವೆಸ್ಟ್ ಜಾಕಿರ್ ಅಲಾಂಗ್ ವಿತ್ ಪೂಜಾ ಟು ಪ್ಲೀಸ್ ಸ್ಟೆಪ್ ಫಾರ್ವರ್ಡ್ ಆ್ಯಂಡ್ ಫೆಲ್ಸ್ಟೇಟ್ ಪೂಜ್ಯ ಗುರುದ್ವೈಯರು ಸೊ ಇಬ್ಬರು ಗುರುಗಳಿಗೂ ಕೂಡ ಗೌರವ ಸಮರ್ಪಿಸಬೇಕು ಪೂಜಾ ಮತ್ತು ಜಾಕಿರ್ ಹುಸೇನ್ ನಾನು ಯಾವಾಗೂ ಪ್ರತಿ ಕಾರ್ಯಕ್ರಮದಲ್ಲಿ ಹೇಳ್ತಿರ್ತೀನಿ ಒಬ್ಬರು ಜಾಕಿರ್ ಹುಸೇನ್ ಬಹಳ ಫೇಮಸ್ ಆಗಿದ್ರು ತಬಲಾ ವಾದನದಲ್ಲಿ ನಮ್ಮ ಜಾಕಿರ್ ಹುಸೇನ್ ಎನಿ ಎಲ್ಫ್ ಗ್ರೂಪ್ಸ್ ಮುಖೇನ ಪ್ರಸಿದ್ಧಿ ಪಡೆದಿರುವಂತಹವರನ್ನ ಗೌರವಸ್ಥ ಟೆಕ್ನಾಲಜಿಯಲ್ಲಿ ಕೂಡ ಎಂಟರ್ಟೈನ್ಮೆಂಟ್ ಅಲ್ಲಿ ರಿಯಾಲಿಟಿ ಶೋಸ್ ಮಾಡೋದ್ರಲ್ಲಿ ಒಂದು ಹೊಸ ಭಾಷೆ ಬರೆಯ ಹೊರಟಿದ್ದಾರೆ ಪೂಜಾ ಅಂಡ್ ಜಾಕಿರ್ ಗಾಡ್ ಬ್ಲಸ್ ಯು ಮೊದಲಿಗೆ ಪೂಜ್ಯ ಗುರುಗಳಿಗೆ ಗೌರವ ಸಮರ್ಪಣೆ ಒನ್ ಥಿಂಗ್ As we you know, Zakir, Hindu, Muslim, Sikh, Isai, सब है भाई भाई प्रेम पाश में बंदे रहे तो होगी नहीं लड़ाई एक है मंदिर मस्जिद गिरजा अलग नहीं गुरुद्वारा है इन वह भावनीय निर्वन था सहृदय सो वी फील वेरी प्राउड वेन वी सी पूजा एंडर दु वेरी आर्ट थिंग्स टू इंडिया नाट ओनली फॉर् कर्नाटकूड टू बोथनगर स्वामीजी गौरव मन पूज्य गुरु ಕೂಡ ಬಾಗಲಕೋಟೆಯಿಂದ ಬಂದಿರುವಂಥದ್ದು ನಮ್ಮ ಭಕ್ತಿಪೂರ್ವಕ ಹೀಗೆಯ ಮೇರೆಗೆ ಕರೆಯ ಮೇರೆಗೆ ಇನ್ನು ನಮ್ಮ ಶಿವಗಂಗಾ ಶ್ರೀಗಳು ಶತಸ್ಥಳ ಬ್ರಹ್ಮ ಡಾಕ್ಟರ್ ಮಲ್ಲಿ ಶಾಂತಮುನಿ ಸ್ವಾಮಿಗಳು ಮೌನದಿಂದಿದ್ದೇ ಕಾರ್ಯಕ್ರಮದಲ್ಲಿ ನಾವು ಸದಾ ನಿಮ್ಮ ಒಳ್ಳೆಯ ಕೆಲಸದ ಜೊತೆ ಇರ್ತೇವೆ ಅಂತ ಸದಾ ಸದಾಕಾಲ ಧನ್ಯವಾದಗಳು ಪೂಜ್ಯರೆ ಐ ನಾವ್ ರಿಕ್ವೆಸ್ಟ್ Zakir Sir, to please, fellow state, former justice of India, Supreme Court of India, former judge, Hamill here Santosh Hegde Sir, who is known for strong social justice, Santosh Hegde sir. Let's give a huge round of applause it's an honor that you join us today sir simple living high thinking example for it means a lot that you join us today